ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟ್ ಹನ್ನೆರಡನೇ ತಾರೀಕು ಭೂಮಿ ಏಳು ಸೆಕೆಂಡ್ ತನ್ನ ಗುರುತ್ವಾಕರ್ಷಣೆನ ಕಳ್ಕೊಳ್ಳುತ್ತೆ ಅಂತ ಒಂದು ಸುದ್ದಿ ಇಂಟರ್ನೆಟ್ನಲ್ಲಿ ಹರಿದಾಡ್ತಾ ಇದೆ. ಯಾವಾಗ ಈ ಸುದ್ದಿ ವೈರಲ್ ಆಯ್ತೋ ಜನರಲ್ಲಿ ಭಯ, ಗೊಂದಲ ಹೆಚ್ಚಾಗ್ಬಿಟ್ಟಿದೆ. ಹಾಗಿದ್ರೆ ಈ ಸುದ್ದಿ ನಿಜಾನಾ? ಅಸಲಿಗೆ ಈ ವಿಷಯ ಹೇಗೆ ವೈರಲ್ ಆಯಿತು? ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಡ್ರಾಮ್ಯಾಟಿಕ್ ವಿಡಿಯೋನ ಅಪ್ಲೋಡ್ ಮಾಡಿ ನಾಸಾ ಸತ್ಯನ ಮರೆಮಾಚ್ತಿದೆ ಅಂತ ಗಂಭೀರವಾದ ಆರೋಪ ಮಾಡ್ದ. ಈ ಪೋಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅಪ್ಲೋಡ್ ಆಗಿತ್ತು. ಅದರಲ್ಲಿ ಆಗಸ್ಟ್ ಹನ್ನೆರಡನೇ ತಾರೀಕು ಭೂಮಿ ಏಳು ಸೆಕೆಂಡ್ ಗ್ರಾವಿಟಿನ ಕಳ್ಕೊಳ್ಳುತ್ತೆ ಅನ್ನೋ ವಿಷಯ ನಾಸಾ ಗೊತ್ತು, ಆದರೆ ಅವರು ಹೊರಗಿನ ಪ್ರಪಂಚಕ್ಕೆ ಈ ವಿಷಯನ ಮುಚ್ಚಿಟ್ಟಿದ್ದಾರೆ. ಇದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ಪ್ರಾಜೆಕ್ಟ್ ಆಂಕರ್ ಅನ್ನೋ ಸೀಕ್ರೆಟ್ ಆಪರೇಷನ್ ಮಾಡ್ತಿದ್ದಾರೆ. ಅದರಲ್ಲಿ ಭೂಮಿ ಗುರುತ್ವಾಕರ್ಷಣೆ ಕಳ್ಕೊಂಡ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡ್ತಿದ್ದಾರೆ. ಅದಕ್ಕೆ ಎಂಬತ್ತೊಂಬತ್ತು ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಅವನು ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಬರೆದುಕೊಂಡಿದ್ದ. ಆ ವ್ಯಕ್ತಿ ಆ ಪೋಸ್ಟ್ ಏನೋ ಮಾಡ್ದ, ಆದರೆ ಅವನು ಹೇಳ್ತಿರೋದು ನಿಜ ಅನ್ನೋದಕ್ಕೆ ಯಾವುದೇ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇರಲಿಲ್ಲ. ಇನ್ನು ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ವಿಷಯದ ಬಗ್ಗೆ ಯಾವುದೇ ಉಲ್ಲೇಖಗಳಿರಲಿಲ್ಲ. ನೋಡ್ ನೋಡ್ತಿದ್ದಾಗೆ ಆ ಸುದ್ದಿ ಇಂಟರ್ನೆಟ್ಟಲ್ಲಿ ವೈರಲ್ ಆಯಿತು. ಜನ ನಾಸಾಗೆ ಈ ವಿಷಯವಾಗಿ ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಕಡೆ ಈ ಸುದ್ದಿನ ಪೋಸ್ಟ್ ಮಾಡಿದ್ದ ವ್ಯಕ್ತಿ ಅಕೌಂಟ್ ಈಗ ಡಿಲೀಟ್ ಆಗಿದೆ. ಆದರೆ ನಾಸಾ ಮಾತ್ರ ಈ ಸುದ್ದಿನ ಶುದ್ಧ ಸುಳ್ಳು ಅಂತ ಹೇಳ್ಕೊಂಡಿದೆ. ನಾಸಾ ಅಧಿಕಾರಿಗಳು ಹೇಳೋ ಪ್ರಕಾರ ಭೂಮಿಯ ಗ್ರಾವಿಟಿ ಏಕಾಏಕಿ ಮಾಯ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾರೋ ಪಬ್ಲಿಸಿಟಿಗೆ ಹೀಗೆ ಮಾಡಿದ್ದಾರೆ ಅಂತ ರಿಪ್ಲೈ ಕೊಟ್ಟಿದೆ. ಭೂಮಿಯ ಗ್ರಾವಿಟಿ ಕಾನ್ಸ್ಟೆಂಟ್ ಆಗೇ ಇರುತ್ತೆ, ಸಡನ್ನಾಗಿ ಬದಲಾಗೋ ಚಾನ್ಸೇ ಇಲ್ಲ ಅಂತ ನೇರವಾಗಿ ಉತ್ತರ ಕೊಟ್ಟಿದೆ. ಜೊತೆಗೆ ಪ್ರಾಜೆಕ್ಟ್ ಆ್ಯಂಕರ್ ಅನ್ನೋ ಯಾವ ಸೀಕ್ರೆಟ್ ಪ್ರಾಜೆಕ್ಟ್ ಕೂಡ ನಡೀತಾ ಇಲ್ಲ ಅಂತಲೂ ನಾಸಾ ಸ್ಪಷ್ಟವಾಗಿ ಹೇಳಿದೆ. ಆದರೆ ಅವತ್ತಿನ ದಿನ ಅಂದರೆ ಆಗಸ್ಟ್ ಹನ್ನೆರಡನೇ ತಾರೀಕು ಸಂಪೂರ್ಣ ಸೂರ್ಯಗ್ರಹಣ ಇದೆ. ಚಂದ್ರ ಸೂರ್ಯನ ಬೆಳಕನ್ನು ಸ್ವಲ್ಪ ಹೊತ್ತು ಆವರಿಸಿ ಭೂಮಿಲಿ ಕತ್ತಲೆ ಆಗೋ ಹಾಗೆ ಮಾಡುತ್ತೆ. ಅದನ್ನು ನೋಡಿ ಕಣ್ಣು ತುಂಬಿಕೊಳ್ಳಿ, ಬೇರೆ ಸುಳ್ಳು ಸುದ್ದಿಗಳನ್ನ ನಂಬೇಡಿ ಅಂತ ನಾಸಾ ಹೇಳ್ಕೊಂಡಿದೆ. ಸೊ ನಮ್ಮ ಭೂಮಿ ಸೇಫ್ ಆಗಿದೆ ಅಂತಾಯಿತು. ಹಾಗಿದ್ಮೇಲೆ ಯಾರೂ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.